ಸಣ್ಣ ಸಣ್ಣ ವಿಷಯಗಳನ್ನು ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಂಡಿವಿ ಅಂತಂದ್ರೆ ನಮ್ಮ ಜೀವನ ಅಮೂಲಾಗ್ರವಾಗಿ ಬದಲಾವಣೆ ಆಗ್ತದೆ ಇಲ್ಲೊಬ್ಬ ಗೌಡ ಅಲ್ಲೊಬ್ಬ ಗೌಡ ನಮ್ಮ ಎಂ ಪಿ ಅವರು ಹೇಳಿದ್ರು ಇವ್ ಗೌಡ್ರ್ ಇಷ್ಟು ಮಂದಿ ಅದಾರಲ್ಲ ಯಾಕಡೆ ಬೇಕಾದ ಕಡೆ ಕಲ್ಲು ಹೋಗಿರೋ ಒಬ್ಬ ಗೌಡ್ಗ ಅದು ಅಷ್ಟು ಮಂದಿ ಗೌಡ್ರ ಇದ್ರಾಗ ಬೇಕಾದ ಕಡೆ ಹೋಗಿರೋ ಒಂದು ಕಲ್ಲ ಒಬ್ಬ ಗೌಡ್ಗ ಬಿಡತೈತದ ಹೋಗಿ ಅಪ್ಪ ಹೋಳ್ಗೆ ಗಿಡ ಹಿಡಿಸ್ತಿದ್ದು ಹೌದಿಲ್ಲೋ ನಾವಿಲ್ಲಿಂದ ಮನೆಗೆ ಹೋಗಾಗ ಸಂಕಲ್ಪ ಮಾಡಿ ಹೋಗಕ್ಕೆ ಆಗ್ತೈತೆ ಇಲ್ಲೋ ಒಂದು ಐದೈದು ಗಿಡ ಹಚ್ಬೇಕಂತ ಏನು ಭಾಳ ಕಠಿಣ ಕೆಲಸ ಐತನ ಸಿಮೆಂಟಿನ ಚೀಲ ತೊಗೋರಿ ಮಣ್ಣು ಹಾಕಿರಿ ಒಂದಿಷ್ಟು ಸಗಣಿ ಗೊಬ್ಬರ ಹಾಕ್ರಿ ಹಾಕಿ ನಿಮ್ಮ ಮನೆ ಮುಂದೆ ಐದು ಗಿಡ ಹಚ್ಚಿಡ್ರಲ್ಲ ಮತ್ತೆ ಹಚ್ಚುವತ್ತನಾಗ ಒಂದು ಕರಿಬೇವಿಂದ ಹಚ್ಚಿರಿ ಮತ್ತೊಂದೆರಡು ಬಳ್ಳಿ ಹಚ್ಚರಿ ಯಾವ ಹಚ್ಚರಿ ಮನೆ ಮುಂದೊಂದು ಐದು ಗಿಡ ಹಚ್ಚಿದ್ರಿ ಅಂತಂದ್ರೆ ಅಪವಳ ನೀತಿ ಪಾಲಿಸ್ತೀವಿ ಅಂತಕತಿ ಮನೆ ಖರ್ಚುನು ಉಳಿತೈತಿ ಹೊಲ್ದಾಗ ಹಚ್ಚಿದ್ರೆ ಅಂತಂದ್ರ ನಿಮ್ಮಂಥ ಮಹಾನುಭಾವರ ಯಾರು ಇಲ್ಲ ಪಾಯಿಂಟ್ ಸಿಕ್ಸ್ ಟು ಪರ್ಸೆಂಟ್ ಇಲ್ಲಿ ಫಾರೆಸ್ಟ್ ಬಿಜಾಪುರದ್ದು ಬರೀ ಪಾಯಿಂಟ್ ಸಿಕ್ಸ್ ಟು ಎಲ್ಲಿ ಇಪ್ಪತ್ತೆರಡರಿಂದ ಮೂವತ್ತೆರಡು ಪರ್ಸೆಂಟ್ ಫಾರೆಸ್ಟ್ ಇರಬೇಕು ಅಲ್ಲಿ ನಮ್ಮ ಜಿಲ್ಲಾದ ನಾವು ಆದರ್ಶ ಇಲ್ಲ ಒಂದು ಮಾತು ಹೇಳಿದ್ದೆ ಒಂದು ಸಾವಿರ ಎಕರೆಯೊಳಗ ಅರಣ್ಯ ಮಾಡೋಣ ಅಂತ ಅವ್ ನಮ್ಮ ಎಂ ಬಿ ಪಾಟೀಲ್ರು ಇಲ್ಲಿ ಸರ್ಕಾರದ್ದು ಈ ಮಮದಾಪುರ್ ಹತ್ರ ಒಂದು ಸಾವಿರ ಎಕರೆದಾಗ ಸನೆಗೆ ತಂದಾರ ಮತ್ತು ಅದನ್ನು ಸರ್ಕಾರಿ ಇದ್ರೊಳಗೆ ಅಪಗೋಳ ಸ್ಮೃತಿಗಾಗಿ ಅಂತ ಹೇಳ್ಯಾರ ನಾನು ಅಂತಿದ್ದೆ ರೊಕ್ಕ ಕೊಂಡು ತಗೋ ಕೊಟ್ಟು ತಗೊಂಡು ಅದ್ರಾಗ ಮಾಡೋನೇನು ಅಂತಿದ್ದೆ ಈ ಸದ್ದು ಈಗ ನಡ್ದೈತ್ರಿ ಅದನ್ನು ಮುಗಿಸುನು ಹಿಂದಾಗಡೆ ಅದನ್ನು ತೊಗೊಂಡು ಮಾಡುನು ಇವ್ರೇನು ಕುಂತಾರಲಿ ಇವ್ರಿಗೆ ಅದಕ್ಕೆ ಹೇಳಕ್ಕೆ ಹತ್ತಿನ ಗೌಡ್ರ ಗೌಡ್ರಿಗೆ ಹಚ್ಬೇಕಿಂತ ಅವ್ ಆ ಗೌಡ್ ಹಂಗೆ ಮಾಡ್ಯಾನಂದ್ರೆ ನಾ ಇದನ್ನು ಮಾಡೇ ತೋರಿಸ್ತೀನಿ ನೀವು ನಾವು ಜೀವ ಆದರೂ ಬಿಡೋದು ಇವ್ ಗೌಡ್ರು ನಾನು ಪಕ್ಕ ಗೊತ್ತೈತಿ ಅವ್ರ ಒಂದು ಸಾವಿರ ಎಕ್ರೆದೊಳಗೆ ಗಿಡ ದೊಡ್ಡ ಹಚ್ಚಾರ ನಾವು ಹೋಗಿ ನೋಡಿನೂ ಬಂದೀನಿ ಇನ್ನ ಉಳಿದು ಮಾಡಾಕತ್ತ ಮಾಡ್ತಿರ್ತಾರೆ ನಾವು ಅವ್ರು ಹಚ್ಚಿದ್ರು ಆದರ್ಶ ಮಾತು ಕೊಟ್ಟಿದ್ದರು ಮಾಡಿದರು ನಮ್ಮ ಎಮ್ ಬಿ ಪಾಟೀಲ್ರು ಉಳ್ದವ್ರು ಮಾಡ್ಯಾರ ಯಾರ್ಯಾರು ಏನೇನು ಹೇಳಿದ್ರು ಅವರು ಅವ್ರು ಮಾಡ್ಯಾರ ಅಪ್ಪಗಳು ಹೇಳ್ಯಾರ ಅಂತ ತಿಳ್ಕೊಂಡು ನೀರಿಂದು ಕೆಲಸ ಮಾಡಿದರು ನಮ್ಮ ಈ ಗೌಡ ಇವರು ಏನು ಕುಂತಾರೆ ತಮ್ಮ ತಮ್ಮ ಮತ ಕ್ಷೇತ್ರದಾಗ ಯಾವ ಒಂದು ಜನ ಮುಂಗಾಯಿ ಜೋರೈತಿ ಅವ್ರು ಚಲೋ ಮಾಡ್ಯಾರ ಬಾಯಿ ಸತ್ತು ಏನದಾವ ಇನ್ನು ಹಂಗದ ಹೌದಲ್ಲಪ್ಪ ಯಾರು ಮುಂಗೈ ಜೋರ್ನವ್ರ ಅದಾರ ತಮ್ಮ ತಮ್ಮ ತಾಲ್ಲೂಕ್ನಾಗ ಏನೇನು ಮಾಡ್ಕೊಳ್ಳೋದು ಎಲ್ಲಾ ಮಾಡ್ಕೊಂಡಾರ ಅಂದ್ರೆ ಮುಂಗೈ ಜೋರ್ ಇದವ್ರು ಕೆಲಸ ಹಾಕವು ವಿಜಯಶಂಕರ್ಜಿ ಹಿಂಗೈತಿ ಮಂದಿ ಕೆಲಸ ಇವು ನಮ್ ಕಡೆ ಗೌಡ್ರದಾವಲ್ಲ ಮಾಡಿದ್ರ ತಾವ್ ಮಾಡ್ಬೇಕು ಮತ್ ಯಾರನು ಮಾಡಬಡುದಲ್ಲ ಈ ಗೌಡನ ಹಣಿಬೇಕಾಗಿತ್ತಂದ್ರೆ ಮತ್ತೊಬ್ಬ ಗೌಡನ ಬರ್ಬೇಕು ಹಿಂಗೈತಿ ಮತ್ತು ಮನೆ ಬತ್ತ ಅವನು ಗುಡ್ಡ ಸಹಿತ ಸರಿಸ್ತಾರೆ ಒಂದು ಗುಡ್ದು ಅದ್ರಾಗ ಅಪ್ಪಗಳ ಬಾಯಿಂದ ಬಂತಂದ್ರೆ ಆಗಲಿ ಶಿವಾನಂದ ನಾನು ಮುಗೀತು ವೇದ ವಾಕ್ಯ ಅವ ತನ್ನ ತಾಲ್ಲೂಕ್ ಅಟ್ಟ ನೋಡ್ಕೊಳನ ಇಲ್ಲಿ ಹುಡದನ್ನ ಇವ ತನ್ನ ತಾಲ್ಲೂಕ್ ಅಟ್ಟ ನೋಡ್ಕೊಳ ನೋಡಬೇಕಾರೆ ಉಳ್ದೋರಿಗೆ ಎಲ್ಲರನ್ನೂ ನಮ್ಮ ಗೂಡು ಕರ್ಕೊಂಡು ಹೋಗ್ಬೇಕಂತ ಹೋದ್ರೆ ಅಪ್ಪುಗಳ ಕನಸು ಪೂರ ಆಕತಿ ನಾವೇನು ಕುಂತವ್ರು ಅದೀವಲ್ಲ ಇವ್ರದ್ದು ಅಷ್ಟ ಮಜಾ ನೋಡೋದು ಬೇಡ ನಾವು ನಮ್ಮ ಮನೆಯಾಗ ನಮ್ಮ ಹೊಲದಾಗ ನಾಲ್ಕು ನಾಲ್ಕು ಗಿಡ ಹಚ್ಕೊಳಕ್ಕೆ ಬರ್ತೈತೆ ಅಂತೇರಿ ಇಲ್ಲಂತೇರಿ ಹಚ್ಕೊಂಡ್ರಂದ್ರೆ ಗುರು ನಮನಕ್ಕೆ ಓದದ್ದು ಸಾರ್ಥಕ ಆತು ಅಂತ ತಿಳ್ಕೊಬೋ ಗುರು ನಮನಕ್ಕೆ ಏನು ಹೋಗಿದ್ದೆವು ಅಲ್ಪ ವರ್ಷ ಸಂಕಲ್ಪ ಮಾಡಿ ಹೋಗೋನು ನಾಲ್ಕೈದು ಗಿಡಗಳು ಹಚ್ಕೊಳ್ಳೋನು ಹೊಲದಾಗ ಸಾಧ್ಯದ್ರ ಊರಾಗ ಯುವಕರು ಊರಿಗೊಂದು ವನ ಶಾಲೆಗೊಂದು ವನ ನಮ್ಮ ಮನೆಯಾಗ ಕನಿಷ್ಠ ನಮ್ಮ ಹೊಲದಾಗ ಒಂದು ಐದರಿಂದ ಹತ್ತರ ಗಿಡ ಹಚ್ಗಳು ನೀವು ಹೂವನ್ರಿ ಒಂದು ಕೋಟಿ ಗಿಡಗಳನ್ನು ಪುಕ್ಕಟ್ಟೆ ಕೊಡಕ್ತಾ ಇರೋದಿ ನಿಮ್ಗೆ ಒಂದು ಕೋಟಿ ಹಚ್ಚಲಿಲ್ಲ ಅಂದ್ರೆ ಹತ್ತು ಕೋಟಿ ವಸೂಲು ಮಾಡ್ತೀನಿ ಒಬ್ಬನು ಬಿಡೋದು ಇನ್ನೊಂದು ಅವು ಬದುಕಲಿಲ್ಲ ಅಂತಂದ್ರೆ ಒತ್ತ ಒದ್ದು ವಸೂಲು ಮಾಡ್ತೀನಿ ಮತ್ತು ಬಿಡು ಅಲ್ಲನ ಇವು ಸ್ವಾಮಿಗಳಂದು ಕೂಡಲೇ ಭಾಳ ಮೆತ್ತಗ ಅಪ್ಪಗಳ ಶಿಷ್ಯರದಾರ ಭಾಳ ಮೆತ್ತಗ ನನ್ನ ಹಿಂಗೆ ಅವರು ಬರ್ತಾವ ದೋಸಲು ಮಾಡವನ ಅದಕ್ಕೆ ಯವ್ವ ನೀವೆಲ್ಲರೂ ಮನೆಯಾಗೆ ಹಚ್ ನೀವೇನು ಬಂದಿರಲ್ಪ ಹಳ್ಳಿಯವರು ಎಲ್ಲ ಡುಪ್ಲಿಕೇಟ್ ಕೃಷಿಕರು ಒಕ್ಕಲಿಗರು ಡೂಪ್ಲಿಕೇಟ್ ಅಂದ್ರೇನು ಪಟ್ಪಟ್ಟಿ ಕುಂದಿರ್ತಾವು ಬದುವಿನ ಬದ್ವಿಂದನೂ ಹೋಗಿ ಅಲ್ಲಿಂದನೂ ಹೊಳ್ಳಿ ಬರ್ತಾವೆ ಹೊಲ್ದಾಗ ಇಳಿದಿಲ್ಲ ಕೆಲಸ ಮಾಡೋದಲ್ಲ ಬಂದು ಮತ್ತು ಬಿಜಾಪುರದಾಗ ಹಿಂಗಿಟ್ ತಿರುಗಿ ಚಾ ಕುಡ್ದು ಒಂದಿಟ್ಟು ಊಶಿ ಗೀಶಿ ಏನು ಹಚ್ಚೋದಿತ್ತಂದ್ರೆ ಹಚ್ಚಿ ಮತ್ತೊಂದಿಟ್ಟು ಗುಟ್ಕ ತಿಕ್ಕಿ ಝಟಕ ಮನಿಗೆ ಮನಿಗೋಗಿರ್ಬೋದು ಇಲ್ಲಿ ಬಂದವರು ಆ ಮಾತಲ್ಲ ನಾವು ಆ ಮಂದಿ ಇಲ್ಲಿ ಬರಕ ಸಾಧ್ಯ ಇಲ್ಲ ಸಾಧ್ಯನೇ ಇಲ್ಲ ಅದಕ್ಕೆ ತಾವು ರೈತರು ಅಪಗಳಿಗೆ ಹಿಡಿಸ್ತಿತ್ತಿದ್ವು ನಾವೆಲ್ಲರ ಆಶ್ರಮ ಕಟ್ತೀವಂದ್ರೆ ಅಂದ್ರೆ ಅವ್ರು ಹೇಳ್ತಿದ್ರು ತಕ್ಷಣ ಆಶ್ರಮ ಹಿಂದಗಡೆ ಕಟ್ಟಕಂತರಿ ಮೊದಲು ವನ ತಯಾರು